ಶ್ರೀ ಗುರು ಬಸವಲಿಂಗಾಯ ನಮಃ. ಆತ್ಮೀಯ ಶರಣ ಬಂಧುಗಳೇ, ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ಕುರುಹುಗಳ ಕುರಿತಾಗಿ ನಾವು ಇಲ್ಲಿವರೆಗೆ ಅನೇಕ ರೀತಿಯಾದಂತಹ ಶಾಸನಗಳಲ್ಲಿ ಹಾಗೂ ವಿಗ್ರಹಗಳಲ್ಲಿ ಶರಣರ ಬಗ್ಗೆ ಕಂಡುಕೊಂಡಿರುವಂಥ ಸಾಕ್ಷಿಗಳು ಪ್ರಸ್ತುತ ಯಾವ ಸ್ಥಿತಿಯಲ್ಲಿವೆ ಎಂಬುದನ್ನು ಗಮನಿಸಿದರೆ ನಿಜವಾಗಿಯೂ ಬಹಳಷ್ಟು ಖೇದವೆನಿಸುತ್ತದೆ. ಹಳಕಟ್ಟಿಯವರ ಆದಿಯಾಗಿ ಎಂ ಎಂ ಕಲಬುರ್ಗಿಯವರವರೆಗೆ ಅನೇಕ ಜನ ಸಂಶೋಧಕರು ಶರಣರ ಕುರಿತಾಗಿ ಅವರ ಸ್ಥಳಗಳು ಹಾಗೂ ಅವರ ಬಗ್ಗೆ ಲಭ್ಯವಿರುವಂಥ ಎಲ್ಲ ಸಾಕ್ಷಿಗಳನ್ನು ಸಂಗ್ರಹಿಸಿ ಗ್ರಂಥ ರೂಪದಲ್ಲಿ ಕೊಟ್ಟು ಹೋದಾಗ್ಯೂ ಸಹ ಅನೇಕ ರೀತಿಯಾದಂತಹ ಶಾಸನಗಳು ಇವತ್ತು ಬಹಳಷ್ಟು ದುಸ್ಥಿತಿಗೆ ತಲುಪಿವೆ. ಆ ಶಾಸನಗಳನ್ನು ನಾವು ಉಳಿಸುವುದರ ಮೂಲಕವಾಗಿ ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ವಿಚಾರಗಳನ್ನು ಮುಂದಿನ ಪೀಳಿಗೆಗೆ ತಲುಪಿಸುವ ನಿಟ್ಟಿನಲ್ಲಿ ನಾವು ಈ ಶಾಸನಗಳನ್ನು ಸಂಗ್ರಹಿಸುವ, ಶಾಸನಗಳನ್ನು ಸಂರಕ್ಷಿಸುವ ಕಾರ್ಯದಲ್ಲಿ ಕೈಗೊಳ್ ಕೈಜೋಡಿಸಬೇಕಾಗಿದೆ. ಬಸವಾದಿ ಶರಣರ ಕುರಿತಾಗಿ ಅನೇಕ ರೀತಿಯಾದಂತಹ ಶಾಸನಗಳು ನಾಡಿನಾದ್ಯಂತ ನಮಗೆ ಲಭ್ಯವಾಗ್ತವೆ. ಅವುಗಳೊಳಗೆ ಬಸವಣ್ಣವರ ಕುರಿತಾಗಿ, ಚನ್ನಬಸವಣ್ಣವರ ಕುರಿತಾಗಿ, ಸಿದ್ದರಾಮೇಶ್ವರರ ಕುರಿತಾಗಿ, ಅಕ್ಕ ಮಹಾದೇವಿ ಹಾಗೂ ಅನೇಕ ಜನ ಶಿವಶರಣರ ಕುರಿತಾದಂತಹ ಶಾಸನಗಳು ಈಗಾಗಲೇ ಅವುಗಳನ್ನು ಎಪಿಗ್ರಾಫಿದಲ್ಲಿ, ಬೇರೆ ಬೇರೆ ಗ್ರಂಥಗಳಲ್ಲಿ ಆ ಶಾಸನಗಳ ಪಠ್ಯವನ್ನು ಸಂಗ್ರಹಿಸಿ ಇಡಲಾಗಿದೆ. ಆಸಕ್ತರು ಆ ಪಠ್ಯವನ್ನು ಗಮನಿಸಿ ಶಾಸನಗಳನ್ನು ನೋಡಬೇಕು ಅಂತೇಳಿ ಹೋದಾಗ ನಮಗೆ ನಿಜವಾಗಿಯೂ ಆ ಶಾಸನಗಳನ್ನು ಸಂರಕ್ಷಿಸಿರುವಂಥ ರೀತಿಯನ್ನು ನೋಡಿದಾಗ ಬಹಳ ಮನಸ್ಸಿಗೆ ನೋವಾಗ್ತಾಯಿದೆ. ಅಂತಹ ಅಳಿವಿನ ಅಂಚಿನಲ್ಲಿರುವಂಥ ಶಾಸನವನ್ನು ಗುರುತಿಸಿ ಪುನರುಜ್ಜೀವನಗೊಳಿಸಿರುವಂಥ ಒಂದು ಘಟನೆಯನ್ನು ಇವತ್ತು ನಾನು ತಮ್ಮೆದುರಿಗೆ ವ್ಯಕ್ತಪಡಿಸ್ತಾ ಇದ್ದೇನೆ. ಆ ಶಾಸನ ಸಿದ್ದರಾಮೇಶ್ವರ ಕುರಿತಾಗಿರುವಂಥ ಶಾಸನ. ಇಲ್ಲಿವರೆಗೆ ಸಿದ್ದರಾಮೇಶ್ವರರ ಕುರಿತು ಇಪ್ಪತ್ತೆರಡು ಶಾಸನಗಳು ನಮಗೆ ಲಭ್ಯ ಇವೆ. ಆ ಇಪ್ಪತ್ತೆರಡು ಶಾಸನಗಳು ಸುಮಾರು ಹನ್ನೊಂದು ನೂರ ತೊಂಬತ್ತನೇ ಇಸ್ವಿಯಿಂದ ಹಿಡಿದು ಹದಿಮೂರು ನೂರನೇ ಇಸ್ವಿವರೆಗೂ, ಅಂದರೆ ಇಂಡಿಯ ಚೂರ್ಗಿಯಲ್ಲಿ ಲಭ್ಯವಾಗಿರುವಂತಹ ಶಾಸನ ಹನ್ನೊಂದು ನೂರ ತೊಂಬತ್ತನೇ ಇಸ್ವಿದು. ಹಾಗೆಯೇ ವಿಜಯಪುರ ಜಿಲ್ಲೆಯ ಚಡಚಣದಲ್ಲಿ ಲಭ್ಯವಾಗಿರುವಂತಹ ಶಾಸನ ಹದಿಮೂರನೇ ಹದಿಮೂರು ನೂರ ಶಾಸನ.
ಇವಿಷ್ಟು ಇಪ್ಪತ್ತೆರಡು ಶಾಸನಗಳು ಒಳಗೆ ಹದಿನಾಲ್ಕು ಶಾಸನಗಳು ಅವು ನಂದಿ ಸ್ತಂಭದ ಮೇಲೇ ಕೆತ್ತಲ್ಪಟ್ಟಿವೆ ಅನ್ನುವಂಥದ್ದು ಒಂದು ವಿಶೇಷ. ಸಿದ್ದರಾಮೇಶ್ವರರು ಕುರಿತಾಗಿ ಲಭ್ಯವಾಗಿರುವಂತಹ ಶಾಸನಗಳನ್ನು ಎಂ ಎಂ ಕಲಬುರ್ಗಿಯವರು ಶಾಸನಗಳಲ್ಲಿ ಶಿವಶರಣರು ಅನ್ನುವಂಥ ಈ ಕೃತಿಯೊಳಗಡೆ ಅವರು ಸಂಕಲಿಸ್ತಾ ಹೋಗ್ತಾರೆ. ಪ್ರಮುಖವಾಗಿ ಆ ಶಾಸನಗಳು ಎಲ್ಲೆಲ್ಲಿ ಲಭ್ಯವಾಗಿವೆ ಅಂತಂದರೆ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸಂಕ, ಕೂಡ್ಗಿ, ಕಪ್ಪನಿಂಬರ್ಗಿ, ಟಾಕ್ಳಿ, ಚಡಚಣ ಇವು ಇಂಡಿ ತಾಲೂಕಿನಲ್ಲಿ ಲಭ್ಯವಾಗಿರುವಂಥ ಶಾಸನಗಳು. ಇವು ಕೇವಲ ಸಿದ್ದರಾಮೇಶ್ವರ ಕುರಿತಾಗಿ ಇರುವಂತಹ ಶಾಸನಗಳು. ಹಾಗೆಯೇ ಬೀಳಗಿ ತಾಲೂಕಿನ ಎಡಹಳ್ಳಿಯಲ್ಲಿ, ಮುದ್ದೇಬಿಹಾಳ ತಾಲೂಕಿನ ಗುಂಡಕರ್ಜಗಿ, ಪಡೇಕನೂರು, ಜಟ್ಕಿ ಅನ್ನುವಂಥ ಗ್ರಾಮದಲ್ಲಿ ಸಿದ್ದರಾಮೇಶ್ವರ ಕುರಿತಾಗಿರುವಂಥ ಶಾಸನಗಳನ್ನು ನಾವು ನೋಡ್ತಾ ಇದ್ದೀವಿ. ಹಾಗೆಯೇ ಕರ್ನಾಟಕದ ಆಚೆ ಇರುವಂತಹ ಮಹಾರಾಷ್ಟ್ರದಲ್ಲಿಯೂ ಸಹ ಸಿದ್ದರಾಮೇಶ್ವರ ಕುರಿತಂಥ ಶಾಸನಗಳು ನಮಗೆ ಲಭ್ಯವಾಗ್ತವೆ. ಸಾಮಾನ್ಯವಾಗಿ ಸಿದ್ದರಾಮೇಶ್ವರರ ಕಾರ್ಯಕ್ಷೇತ್ರ ಸೊಲ್ಲಾಪುರ ಇರೋದ್ರಿಂದ ಆ ಸೊಲ್ಲಾಪುರಿನ ಸುತ್ತಮುತ್ತಲಿರುವಂಥ ಭಾಗದಲ್ಲಿಯೂ ಸಹ ನಮಗೆ ಸಿದ್ದರಾಮೇಶ್ವರರ ಕುರಿತಾಗಿರುವಂಥ ಶಾಸನಗಳನ್ನು ನೋಡೋದಕ್ಕೆ ನಮಗೆ ಸಿಗ್ತಾ ಇದ್ದಾವೆ. ಅವುಗಳಿಗೆ ಪ್ರಮುಖವಾದಂತಹ ಶಾಸನಗಳು ಎಲ್ಲಿ ಸಿಗ್ತಾವು ಅಂತಂದ್ರೆ ಉಸ್ಮಾನಿಯಾ ಜಿಲ್ಲೆಯ ತುಳಜಾಪುರ ತಾಲೂಕಿನ ನೀಲೇಗಾಂವ್ ಮತ್ತು ಕೇಶೇಗಾಂವ್ ಮತ್ತು ಇಟ್ಕಲ್ ಅನ್ನುವಂಥ ಗ್ರಾಮದೊಳಗೆ ನಮಗೆ ಸಿದ್ದರಾಮೇಶ್ವರರ ಕುರಿತಾಗಿರುವಂಥ ಶಾಸನ ಲಭ್ಯ ಆಗ್ತೈತೆ. ಹಾಗೆಯೇ ಸೊಲ್ಲಾಪುರದ ಮೊಹಳ್ ತಾಲೂಕಿನ ಜಂಬಲ್ಗಾಂವ್ ಅನ್ನುವಂಥದ್ರಲ್ಲಿಯೂ ಸಹ ಒಂದು ಸಿದ್ದರಾಮೇಶ್ವರ ಶಾಸನ ಇದೆ. ಹಾಗೆಯೇ ಅಕ್ಕಲ್ಕೋಟ್ ತಾಲೂಕಿನ ಅಕ್ಕಲ್ಕೋಟದೊಳಗೆ, ತಡವಲದೊಳಗೆ ಅಲ್ಲಿ ಸಹ ನಮಗೆ ಶಾಸನಗಳು ಲಭ್ಯವಾಗ್ತವೆ. ಜೊತೆಗೆ ಧಾರವಾಡ ಜಿಲ್ಲೆಯ ಸವಣೂರು ತಾಲೂಕಿನ ಮಂತ್ರವಾಡಿ ಅನ್ನುವಂಥಲ್ಲಿಯೂ ಸಹ ನಮ್ಗೆ ಸಿದ್ದರಾಮೇಶ್ವರ ಕುರಿತಾಗಿರುವಂಥ ಶಾಸನ ಲಭ್ಯ ಆಗ್ತದೆ. ಹಾಗೆಯೇ ಹುಬ್ಬಳ್ಳಿಯ ಬುರುಡ್ ಸಿಂಗಿ ಅನ್ನುವಂಥ ಗ್ರಾಮದಲ್ಲಿ, ಕಟನೂರು ಅನ್ನುವಂಥ ಗ್ರಾಮದಲ್ಲಿ, ಧಾರವಾಡದ ಕೊಟಬಾಗಿಯಲ್ಲಿ, ಹಾವೇರಿಯ ಸಂಗೂರದಲ್ಲಿ, ಅಷ್ಟೇ ಅಲ್ಲ ಇಲ್ಲಿ ಉತ್ತರದ ಏನು ಉಸ್ಮಾನಾಬಾದದಿಂದ ಹಿಡಿದು ಕರ್ನಾಟಕದ ದಕ್ಷಿಣ ಭಾಗವಾಗಿರುವಂತಹ ಶಿವಮೊಗ್ಗದ ಸೊರಬ ತಾಲೂಕಿನ ಕೋಳಿಸಾಲೆ ಅನ್ನುವಂತಹ ಗ್ರಾಮದಲ್ಲಿಯೂ ಸಹ ನಮಗೆ ಸಿದ್ದರಾಮೇಶ್ವರ ಕುರಿತಾದಂತಹ ಶಾಸನಗಳು ಲಭ್ಯ ಆಗ್ತವೆ. ಹೀಗೆ ಅತಿ ಹೆಚ್ಚು ಶಾಸನಗಳು ಶರಣರ ಕುರಿತಾಗಿರುವಂಥದ್ದು ಸಿದ್ದರಾಮೇಶ್ವರರದ್ದು ಶಾಸನಗಳು ಅನ್ನುವಂಥದ್ದು ನಮಗೆ ಈ ಶಾಸನಗಳ ಲಭ್ಯತೆ ಮೇಲೆ ವ್ಯಕ್ತ ಆಗ್ತದೆ. ಅದಕ್ಕೆ ಕಾರಣ ಏನಂತಂದರೆ, ಕಲ್ಯಾಣದೊಳಗೆ ಬಸವಣ್ಣನವರು ಯಾವ ರೀತಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರು, ಅದೇ ಕಾಲಘಟ್ಟದಲ್ಲಿನೇ ಸೊಲ್ಲಾಪುರದಲ್ಲಿ ಸಿದ್ದರಾಮೇಶ್ವರರು ಕಾರ್ಯವನ್ನು ಕೈಗೊಂಡು ಈ ಭಾಗದಲ್ಲಿ ಅತಿ ಹೆಚ್ಚು ಜನಜನಿತವಾಗಿರೋದ್ರಿಂದ, ಅವರ ಕಾರ್ಯಕ್ಷೇತ್ರ ಈ ವ್ಯಾಪ್ತಿಯನ್ನು ಹೊಂದಿರೋದ್ರಿಂದ ಅವರ ಕುರಿತಾಗಿರುವಂಥ ಶಾಸನ ನಮಗೆ ಲಭ್ಯ ಆಗ್ತಾವೆ. ಈ ಶಾಸನಗಳೊಳಗೆ ಸಿದ್ದರಾಮೇಶ್ವರನ ಕುರಿತಾಗಿ ಏನು ಹೇಳ್ತಾ ಹೋಗ್ತಾರಲ್ಲ, ಅಲ್ಲಿ ಸಿದ್ದರಾಮೇಶ್ವರರನ್ನ ಭಿನ್ನ ಭಿನ್ನ ಹೆಸರಿನಿಂದ ಗೌರವಿಸಿರುವುದನ್ನು ನಾವು ಅಲ್ಲಿ ಶಾಸನದೊಳಗೆ ಕಾಣ್ತೀವಿ. ಪ್ರಮುಖವಾಗಿ ಉಲ್ಲೇಖಿಸಿರುವುದನ್ನು ನಾವು ಕಾಣ್ತೀವಿ. ಜಗದೈಕ ಗುರು ಸಿದ್ದರಾಮ, ಶ್ರೀ ಪರಮಗುರು ಸಿದ್ದರಾಮಂ, ನಿಜದ ಪುರುಷ ಲಿಂಗಂ, ಸನ್ನಿಹಿತ ಗುರು ಸಿದ್ದರಾಮಂ, ಚಾಪಳ ವಿಶೇಷ ನಯನಂ, ಅನಾದಿ ಸಿದ್ಧನಂ ಜಗತ್ ಪ್ರಸಿದ್ಧನಂ ಅಂಥೇಳಿ ಈ ಪಡೇಕ್ನೂರು ಶಾಸನದಲ್ಲಿ, ಅಂದರೆ ಬೇರೆ ಬೇರೆ ಶಾಸನಗಳಲ್ಲಿ ಈ ರೀತಿಯಾಗಿ ಸಿದ್ದರಾಮೇಶ್ವರರನ್ನ ಗೌರವದಿಂದ ಸಂಬೋಧಿಸಲಾಗಿದೆ. ಬನ್ನಿ, ಇಂತಹ ಒಂದು ಶಾಸನಗಳಲ್ಲಿ ಅಡಗಿರುವಂತಹ ಸಿದ್ದರಾಮೇಶ್ವರರನ್ನು ಒಂಬೈನೂರು ವರ್ಷಗಳಿಂದ ರಚಿತವಾಗಿರುವಂಥ ಶಾಸನಗಳು ಯಾವ ಸ್ಥಿತಿಯಲ್ಲಿವೆ ಹೀಗೆ, ಇಂತಹ ದುಸ್ಥಿತಿಯಲ್ಲಿರುವಂಥ ಒಂದು ಶಾಸನವನ್ನು ನಾನು ಮತ್ತು ನಮ್ಮ ತಂಡದವರು ಸೇರಿಕೊಂಡು ನಮ್ಮ ತಾಲೂಕಿನಲ್ಲೇ ಇರುವಂತಹ, ಅಂದರೆ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಜಟ್ಗಿ ಗ್ರಾಮದಲ್ಲಿರುವಂಥ ಒಂದು ಸಿದ್ದರಾಮೇಶ್ವರರ ಶಾಸನ ಯಾವ ಸ್ಥಿತಿಯಲ್ಲಿತ್ತು ಅದನ್ನು ಪುನರುಜ್ಜೀವನಗೊಳಿಸಿ ಮತ್ತೆ ಜನರಿಗೆ ಆ ಶಾಸನದ ಮಹತ್ವವನ್ನು ಅರಿವಿ ಆ ಶಾಸನವನ್ನು ಸಂರಕ್ಷಿಸುವ ಕಾರ್ಯವನ್ನು ಕೈಗೊಳ್ಳುವಂತೆ ಜನರಲ್ಲಿ ವಿನಂತಿಸಿಕೊಂಡು ಅಳಿವಿನ ಅಂಚಿನಲ್ಲಿರುವಂಥ ಶಾಸನವನ್ನು ಹೇಗೆ ನಾವು ಮತ್ತೆ ಜನರಿಗೆ ಲಭ್ಯ ಆಗುವ ರೀತಿಯಲ್ಲಿ ಮಾಡಿದ್ದೇವೆ ಅನ್ನುವಂಥದ್ದನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಈ ಶಾಸನವನ್ನು ಶುದ್ಧೀಕರಣ ಮಾಡುವಂಥ ಕಾರ್ಯದಲ್ಲಿ ಒಂದು ಖುಷಿಯ ವಿಚಾರ ಏನಂತಂದರೆ, ಅನೇಕ ಜನ ಚಿಕ್ಕ ಚಿಕ್ಕ ಮಕ್ಕಳು ಸಹ ತಾವೇ ಸಹ ಮುಂದೆ ಬಂದು ಆ ಎಣ್ಣೆಯ ಜಿಡ್ಡಿನಲ್ಲಿ ಮರೆಯಾಗಿರುವಂತಹ ಶಾಸನದ ಅಕ್ಷರಗಳನ್ನು ಶುಚೀಕರಿಸಿ ಪುನಃ ಮೂಲ ಸ್ವರೂಪಕ್ಕೆ ಶಾಸನವನ್ನು ತಂದಾಗ ಅವರ ಮುಖದಲ್ಲಿ ಉಂಟಾಗಿರುವಂತಹ ನಗು ನೋಡಿದರೆ ಬಹುಶಃ ಈ ಕಾರ್ಯವನ್ನು ಈ ಅನೇಕ ಗ್ರಾಮದೊಳಗಿರುವಂಥ ಎಲ್ಲ ಶರಣರ ಕುರಿತಾಗಿ ಮತ್ತು ಇತರೆ ಶಾಸನಗಳನ್ನು ದಯವಿಟ್ಟು ನಾವು ನಮ್ಮ ಮೌಢ್ಯತೆಯಿಂದ ಅವುಗಳಿಗೆ ಎಣ್ಣೆಯನ್ನು ಹಾಕಿ ಅವುಗಳನ್ನು ಹಾಳುಗೆಡವದೆ ಸಂರಕ್ಷಿಸೋಣ ಅಂತ ಹೇಳ್ತಾ, ಶಾಸನಗಳೆಲ್ಲ ಮೂಲಕವಾಗಿ ಶರಣರನ್ನು ಮತ್ತೆ ಜೀವಂತಗೊಳಿಸುವ ಕಾರ್ಯದೊಳಗೆ ಇವತ್ತಿನ ಕಾಲದಲ್ಲಿ ಹೇಗಿದೆ ಅಂತಂದರೆ, ಶರಣರ ಅಸ್ತಿತ್ವವನ್ನೇ ಸಂಶಯ ದೃಷ್ಟಿಯಿಂದ ನೋಡುವಂತಹ ಕಾಲದಲ್ಲಿ ಇರುವಾಗ ಶರಣರ ಕುರಿತಾಗಿರುವಂಥ ಸಾಕ್ಷಿಗಳಂತಂದರೆ ಶಾಸನಗಳು. ಇಂಥ ಶಾಸನಗಳನ್ನು ಉಳಿಸೋಣ, ಬೆಳೆಸೋಣ, ಶರಣ ಸಂಸ್ಕೃತಿಯನ್ನು ಉಳಿಸೋಣ ಅಂತ ಹೇಳ್ತಾ ಬನ್ನಿ ಆ ಶಾಸನವನ್ನು ನೋಡೋಣ.
ಭಾಳ ಐತ್ರಿ ಅದು.
ಈಚ ಕಡೆನೂ ಐತಿ ಸರ್, ಆಚ ಕಡೆನೂ ಐತಿ.
ಮತ್ತೆ ಅಕ್ಷರ ಅದಾರಿ ಸರ.
ಆಚ ಕಡೆ ಆಚ ಕಡೆನೂ ಇದ್ದಂಗ ಅದಾವ.
ಗರಿ ಅದಾವ ಅಂದ್ರ ನನ್ನ ತಲೆ ಗರಿ ಅದಾವ ಅಂದ್ರಿ.
ಇಲ್ಲ ಇಲ್ಲ, ಶಾಸನ ಕಳಿಸಿದ್ರಲ್ಲ ಶಾಸನ.
ಹೌದ್ರಿ, ಯಾವ್ದ್ರಿ ಶಾಸನಗಳು ಸರ್?
ಹಾಂ ಹಾಂ, ಮೇಲ್ಗಡೆ ಒಂದು ಸ್ವಲ್ಪ ಕ್ಲೀನ್ ಮಾಡಿ ಸರ್. ಆಗ್ತದೆ.
ಇದು ಇದನ್ನ ಹಾಕೋಣನ್ರಿ, ಇದ್ರ ಪುಡಿ ಏನ ಅದೇನ್ ಬೇಕಾಗಲ್ಲ ಸರ್.
ಯಾವ್ದು
ಅದು ಇದು ಗೋಧಿ ಹಿಟ್ಟು.
ಇದನ್ನ ಹಚ್ಚಿ ಇದು ಮಾಡೋದು ತಡ್ರಿ ಕ್ಲೀನ್. ಅದು ಗೋಧಿ ಹಿಟ್ಟು ಯಾಕೆ ಹೇಳಿದ್ರಿ ಹೇಳ್ರಿ?
ಅವರು ಗೋಧಿ ಹಿಟ್ಟು ತಿಕ್ರಿ ಕ್ಲೀನ್ ಕಾಣುತ್ತಂದ್ರ ಅವ್ರು ಆಕ್ಚುಲಿ. ಬಟ್ ಇಷ್ಟು ಭಾಳ ಹೊಲಸಾಗ್ಯದ.
ಇದು ಭಾಳ ಹೊಲಸೈತೆ ಸರ್ ಇದು.
ಇಲ್ಲ ಇಲ್ಲ,
ಸರ್ ಈ ಲೈನ್ಗಳು ಬಾಳ
ಒಂದ್ ಒಂದ್ ಹಿಂಗ್ ಹಿಡಿದು ಅವ್ರಿಬ್ರು ಕೊಡ್ತವೆ.
ಸಿಕ್ ಸಿಕ್
ಬೇಸನ್ ತೆಗ್ರ.
ಏ ಬಂದಲ್ಲೇ
ಸರ್, ಸಿಡಿತ್ರಿ ಅದು ಬೆಂಕಿ ಬೆಂಕಿ ಆಡ್ಸಿತ್ರಿ ಅದು.
ಅಲ್ಲಿ
ಈ ಕಡೆ
ಇದು ತೆಗಿತಾ ಇರ್ತಾರೆ ನಾಳೆ ಮೂರು ಕಡೆ ತೆಗಿಂತ ಸರ್.
ಐತೇನ್ರಿ ಇದು?
ಮೂರು ಮೂರು ಕಡೆ ಕ್ಲೀನ್ ಮಾಡ್ಸಂತ ತಡ್ರಿ.
ಇದು ಐತೇನ್ರಿ?
ಹಾಂ, ಅದು ಐತಲ್ರಿ, ಆ ಕಡೆ ಮಾಡೋಣ.
ಆ ಕಡೆ ಅಕ್ಷರ ಚಂದ ಕಾಣ್ತಾವ್ರಿ
ಆ ಕಡೆ ಆ ಕಡೆ ಭಾಳ ಚಂದ ಕಾಣ್ತಾವ
ಅದೇ ಈ ಎಲ್ಲ ಕ್ಲಿಯರ್ ಆಗ್ತಾವಲ್ರಿ,
ಎಣ್ಣೆ ಈ ಕಡೆ ಹಾಕಲ್ರಿ, ಈ ಕಡೆ ಆ ಕಡೆ ಬಾಗೈತ್ರಿ ಅದು.
ಅಲ್ಲಿ ಮ್ಯಾಕ ಹೆಸರು ಕಾಣ್ರಿ, ತಳ ಕಾಣ್ತಾವ ಸರ್.
ಕಾಣ್ತದೆ.
ಸರ್. ಇಲ್ಲಿ ಪೂರ್ತಿ ಕಾಣ್ತಾವ ನೋಡ್ರಿ ಅಕ್ಷರ.
ಅದೇ ಎಲ್ಲ ಕಾಣ್ತದಲ್ಲ ಸರ್, ನೀವು ಅದು ಮಾಡ್ಲಾಡ ಕ್ಲೀನ್ ಆಗಿಂದ ಎಲ್ಲ ಕಾಣ್ತದೆ.
ಪಂಚಾಯತಿಗೆ
ಊರಿಗೆ
ಗಣಪತಿ ಕುರ್ಸಾತ. ಇದು ಒಂದು ಶಾಸನ ಐತಿತ್ತ ಇಡೀ ಅಲ್ಲಿಂದ ಬೆಂಗಳೂರು ನಿಮ್ಮೂರ ಹೆಸರು ಐತಿ.
ಕಿಸಡ್ ಕೊಡ್ತಾನ
ಇನ್ನೊಂದು ಇಲ್ಲಿ ಬಸರ್ ಕೊಡೊಂದು ಐತಿ.
ಬಸರು ಕೊಡ್ರಿ. ಇದು ಜಟ್ಟಿಗೆ ಜಟ್ಟಿಗೆ ಕ್ರಾಸ ಎಲ್ಲ ಯಾರ.
ಇದು ಇದು ಇರುದು ಅಲ್ಲಿ ಗೊತ್ತಾಗ್ಯದ ಅವ್ರು ನಮಗ್ ನಾವ್ ಇಲ್ಲೇ ಇದ್ದು ನೋಡಿಲ್ಲ ಇಲ್ಲಿ ಬಂದೇವಿ.
ನಮ್ಮ ಅದು ಯಾವ್ರಿಗೆ ಸರ್? ದಾನ ಯಾವ್ರಿಗೆ ಕೊಟ್ಟಿರಿ?
ಯಾವ್ದು
ಸೊಲ್ಲಾಪುರ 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 ಸಿದ್ದರಾಮೇಶ್ವರ ಅದು.
ಸೊಲ್ಲಾಪುರ. ಸೊಲ್ಲಾಪುರ ಐತಲ್ಲ, ನಮ್ಮ ಊರನವ್ರು ದಾನ ಬಸ್ಕೊಡ್ ಮುತ್ತಾರ್ಗೆ ಬಿಡ್ರಂತ.
ಹ್ಮ್
ಬಸ್ಕೊಡ್ ಮುತ್ಯಾರು ಅವ್ರು ಕೂಡ ಅಲ್ಲಿ ಕೊಟ್ರ. ಆ ರೀತಿ ನಿಮ್ ದಳಪ್ಪನ
ನಾವ್ ಇಲ್ಲೇ ಇದ್ದು ನೋಡಿಲ್ಲ ನಾವ್ ಬಂದೇವಿ
ನೀರ್ ಹಾಕ
ನಮ್ ಕಾಗದ ಯಾರು ಭಾಳ ಪುಣ್ಯ
ಸರ.
ಹಾಂ ಸರ್ ಸರ್ ಆ ಕಡೆ ಒಂದು ಸೈಡ್ ಒಂದಿಟ್ಟು ಮಾಡ್ರಿ.
ಇವು ಮ್ಯಾಲಿನೂ ಕ್ಲಿಯರ್ ಅದಾವ, ಕ್ಲಿಯರ್ ಅದಾವ ನೋಡಿ.
ಇದನ್ನ ಹಿಂದ್ಗಡೆ ಏನು ಮಾಡೋದು ಸರ್, ಇದು ಬಟ್ಟೆಲಿ ಒರೆಸಿ ಆಮೇಲೆ ಏನದಲ್ಲ ಪ ಇದನ್ನ ಹಿಟ್ಟು ಒಣಗ್ಲಲ್ಲ ಅದು ಆ ಕಡೆ ಒರೆಸ್ಬಿಡ್ರಿ.
ಸರ್. ಹಾ ಹಾ ಸ್ವಲ್ಪ ಒಣಸಿ ಒಣಗಲಿ ಸರ್, ಒಣಗಲಿಲ್ಲ ಇದು.
ಇದು ಹಿಟ್ಟು ಹಾಕಿದ್ರೆ ಕ್ಲಿಯರ್ ಕಾಣಿಸುತ್ತೆ.
ಹಾ ಹಚ್ಚಿ ಕಡೆ ಸರ್.
Net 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 net
ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ತಿಕ್ಕ್ರಿ.
ಮ್ಯಾಲ ಪೂರ್ತಿ ಒಟ್ಟು ಅಕ್ಷರ ಕಾಣ್ಬೇಕಲ್ಲಪ್ಪ.
ಅಕ್ಷರ ಕಾಣ್ಬೇಕು ಒಂದ್ ತೋಣಿನಿ ಅಕ್ಷರ ಹಂಗ.
ಎತ್ತೆ ಬೇಸತಿ ಕತ್ ಕತ್ ಸಕಾಸ ಮುನ್ನ ಸಿಡಿತೈತೆ, ಬರೇ ಸಿಡಿತೈತಿ.
ಗುರು
ಸ್ವಲ್ಪ ಸರಿದ್ ಬಿಡ್ರಿ ನೀವು, ಸ್ವಲ್ಪ ಸರಿ.
ಅದು ನಾನು ಹೇಳಿದಿಲ್ಲ, ಅದು ಸ್ವಲ್ಪ ಸೆಕ್ಯೂರಿಟಿ ಪ್ರಾಬ್ಲಮ್. ಹಲೋ ಮೇಡಮ್, ಆಗತ್ತೆ, ನಾನು ಚೆಕ್ ಮಾಡ್ತೀನಿ. ಹಾ ನಾನು ಚೆಕ್ ಮಾಡ್ತೀನಿ ನಿಮ್ಗೆ ಡೌನ್ಲೋಡ್ ಮಾಡಿದ್ದು ಕಳಿಸಿ ನಿಮ್ಗೆ. ಅದೇ ಕೇಳ್ತೀನಿ ಕೇಳ್ತೀನಿ ನಾನು ನೋಡ್ತೀನಿ. ನಾನು ಫಸ್ಟ್ ನೋಡಿ ನಿಮ್ಗೆ ಹೇಳ್ತೀನಿ. ನಾವು ಸ್ವಲ್ಪ ಇಲ್ಲಿ ಬೇರೆ ಊರಿಗೆ ಬಂದೀನಿ. ಹಾಂ ಆರಾಮ್ ನೋಡಿ. ಓಕೆ ಹಾಂ ಸೂರ್ಯಚಂದ್ರ ಕಾಣತ್ತದ ಸರ?
ಕ್ಲಿಯರ್ ಅಂತ.
ಕಂಡು ಹೋತ್ ನೋಡಿ, ಹೋಗೋಣ.
ಎಣ್ಣೆ ಹಾಕ್ಬೇಡ್ರಿ ಮೇಲೆ.
ಎಣ್ಣೆ ಹಾಕ್ಸ್ಬೇಡ್ರಿ.
ಎಣ್ಣೆ ಹಾಕ್ಸ್ಬೇಡ್ರಿ.
ಎಣ್ಣೆ ಹಾಕ್ಸ್ಬೇಕ್ರೆ ಬಿಡ್ತಾವ್ರ ಅವ್ರು. ಎಣ್ಣೆ ಹಾಕ್ಸಿದ್ರೆ ಸರ ಪೇಜ್ ಅದು ಹೋಗ್ಬಿಡ್ತದೆ ಸರ್ ಅದು.
ಏನದ ರೀ ಬರ್ದಿಲ್ರಿ? ಹೂ ಅದ ರೀ ಇದು.
ಹಾ, ಕಮಲ್ ಐತಿ.
ಕಮಲ್ ಅದ್ರಾಗ ಕುಂಬಾರ ಕುಂಬಾರ ಇದು.
ಕುಂಡ ಇಟ್ಟ ಕುಂಡ ಇಟ್ಟ ಕುಂಬರ್ರಿ ಅವ್ರು.
ಕುಂಬಾರ ಎಲ್ಲಿ ಈ ಕಡೆ ಸೂರ್ಯ, ಈ ಕಡೆ ಚಂದ್ರ. ಕುಂಬಾರ ಅದ. ಅದು ಏನ ಸರ್ ಕಳ್ಸ್ಯಾರ ಅದ ಸೇಮ್ ಅದ. ಶ್ರೀ ಜಯ ಆದಿ ಪರಮೇಶ್ವರ ಸೇಮ್ ವರ್ಡ್ ಅದ.
ಹಾ
ಅದೇ ಅದ್ರ ಏನದ
ಸರ್, ಅದೇ ಈ ಏನ್ ಕಳ್ಸಿರಲ್ಲ ಮನಸ್ಕ್ರಿಪ್ಟ್ ಅದ್ರಾಗ ಐತಿ, ಸೇಮ್ ಐತಲ್ರಿ.
ಹಾ.
ಅದ್ರಾಗ ನೋಡ್ರಿ, ಇದು ಓಂ, ಇದು ಓಮ ಜಯ ಐತಿ ನೋಡ್ರಿ. ಮನುಷ್ಯ ಕಳ್ಸಿ ಅಷ್ಟೇ ಅದು.
ಕರೆಕ್ಟ್ ಸರ್, ಪೂರ್ತಿ ಅದ ಐತ್ರಿ. ಇದು ಮಾಡಿದ ಏನೈತಿ ಸರ್?
ಹ್ಮ್ ಇದು ಹಸಿರು ಮಾಡಿ ಇದು ಅರ್ಧ. ಏ ತಮ್ಮ, ಸ್ವಲ್ಪ ಸರಿಯೋ, ಏ ಸ್ವಲ್ಪ ಸರಿ ಸರಿ ಸರಿ.
ನನಗೆ ಗೊತ್ತೈತಿ, ನಾ ಓದಿನ ಅದು ನೋಡಿನ ಮೊದಲಕ್ಕ ಅಕ್ಷರ ಅವ್ನು.
ಸ್ವಲ್ಪ ಸ್ವಲ್ಪ.